ಬೇಸಿಗೆಯಲ್ಲಿ ಬೆಳೆಗಳಿಗೆ ಖಾದ್ಯ ಅಥವಾ ಗೊಬ್ಬರನ ಕೊಡೋದು ಸರಿಯೇ? ಈ ಬಿಸಿಯಾದ ವಾತಾವರಣದೊಳಗೆ ಗೊಬ್ಬರಗಳನ್ನು ಅಥವಾ ಖಾದ್ಯಗಳನ್ನು ಕೊಡುವುದರಿಂದ ನಮಗೆ ಬೆಳೆಗಳಿಗೆ ಅನುಕೂಲವಾಗುತ್ತೇನೋ ಅಂಥೇಳಿ ಅನಿಸುತ್ತೆ. ಆದರೆ ಅನುಕೂಲಕ್ಕಿಂತ ಜಾಸ್ತಿ ಅದರಿಂದ ತೊಂದರೆ ಆಗೋ ಒಂದು ಚಾನ್ಸಸ್ ಇದೆ. ಅದಕ್ಕೆ ರೈತರು ಯಾವಾಗಲೂ ಬೇಸಿಗೆ ಒಳಗೆ ಬಹಳ ವಾತಾವರಣದ ಶಾಖ ತುಂಬ ಜಾಸ್ತಿ ಇದ್ದಾಗ ಈ ಬಹಳಷ್ಟು ಗೊಬ್ಬರಗಳು ಲವಣಗಳಿಂದ ಮಾಡಿರ್ತಕ್ಕಂಥದ್ದರಿಂದ ನೀರಿನ ಪ್ರಮಾಣ ಭೂಮಿಯೊಳಗೆ ಕಡಿಮೆ ಇರೋದ್ರಿಂದ ನಿಮ್ಮ ಗೊಬ್ಬರಗಳು ಬೇರಿನ ಸುತ್ತಮುತ್ತಲು ಅಲ್ಲೇ ಶೇಖರಣೆಯಾಗಿ ಆ ಲವಣಗಳಿಂದ ಬೇರಿಗೆ ತೊಂದರೆಯಾಗಿ ನಿಮ್ಮ ಗಿಡದ ಬೆಳವಣಿಗೆ, ಎಲೆ ಒಣಗುವುದು, ಆ ಥರ ಆಗುವಂಥ ಒಂದು ಚಾನ್ಸಸ್ ಇರುತ್ತೆ. ಅದರಿಂದ ನೀವು ಸಾಧ್ಯವಾದಷ್ಟು ವಾತಾವರಣದ ಶಾಖ ತುಂಬ ಇರಬೇಕಾದಾಗ ಮತ್ತು ನೀವು ಹೆಚ್ಚಿನ ಪ್ರಮಾಣದಲ್ಲಿ ನೀರು ಕೊಡಲಿಕ್ಕೆ ಆಗದೇ ಇರುವಂಥ ಪರಿಸ್ಥಿತಿ ಒಳಗೆ ಆದಷ್ಟು ಫೋಲಿಯರ್ ಸ್ಪ್ರೇ ಅಂದರೆ ಎಲೆಯ ಮೂಲಕ ನ್ಯೂಟ್ರಿಯೆಂಟ್ ಕೊಡೋದು, ಅಥವಾ ತುಂಬ ಕ್ರಿಟಿಕಲ್ ಸಿಚುವೇಶನ್ ಒಳಗೆ ನೀವು ಖಾದ್ಯಗಳನ್ನು ಗೊಬ್ಬರಗಳನ್ನು ಕೊಟ್ಟರು ಎಷ್ಟು ಬೇಕೋ ಆ ಪ್ರಮಾಣಗಳನ್ನು ನೋಡಿಕೊಂಡು ಕೊಡೋದ್ರಿಂದ ನಿಮ್ಗೆ ಒಂದು ಉತ್ತಮವಾದಂಥ ಬೆಳೆಗಳನ್ನು ಬೇಸಿಗೆಯ ಸಮಯದಲ್ಲಿ ಈ ಬಿಸಿಲಿನ ಶಾಖ ಜಾಸ್ತಿ ಇರೋ ಸಮಯದಲ್ಲಿ ನಿರೀಕ್ಷೆ ಮಾಡ್ಬೋದು.